ನೆಮ್ಮದಿನೇ ಇಲ್ಲ ಅಂತಂದರೆ ಮನುಷ್ಯನಿಗೆ ಅವನು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆದರೆ ಏನು ಉಪಯೋಗ ಎಷ್ಟು ಕೋಟ್ಯಂತರ ಅಭಿಮಾನಿಗಳಿದ್ದರೆ ಏನು ಉಪಯೋಗ ಕೋಟ್ಯಂತರ ಆಸ್ತಿ ಇದ್ದರೆ ಏನು ಉಪಯೋಗ ನೆಮ್ಮದಿ ಇಲ್ಲ ಅಂದರೆ ಸೊ ಈ ನಿಟ್ಟಿನಲ್ಲಿ ಅವರ ಬೇಡಿಕೆಯೂ ಸಮಂಜಸವಾಗಿದೆ ಅದನ್ನು ಕಾನೂನಿನ ಅಡಿಯಲ್ಲಿ ಇವರೇನು ವಿಶೇಷ ಸೌಲಭ್ಯ ಕೊಡೋದೇನು ಬೇಡ ಈ ಕೋರ್ಟ್ ಆದೇಶನೂ ಅದೇನೇ ಏನು ಎಲ್ಲ ಜ ಕೈದಿಗಳಿಗೂ ಕೊಡ್ತೀರಿ ಅದೇ ಸೌಲಭ್ಯಗಳನ್ನು ಇವ್ರಿಗೂ ವಿಸ್ತರಿಸಿ ಅಂತ ಹೇಳಿದೆ ಅವರಿಗೆ ತೊಂದರೆ ಕೊಡಲಿಕ್ಕೆ ಅವರನ್ನು ಜೈಲಲ್ಲಿ ಇಡೋದಲ್ಲ ಒಬ್ಬ ಮನುಷ್ಯನಾಗಿ ಅವರಿಗೆ ಏನು ಬೇಸಿಕ್ ನೆಸೆಸಿಟೀಸ್ ಕೊಡಬೇಕೋ ಅದು ಕೊಡಲೇಬೇಕು ಅದು ಕೊಡಲಿಲ್ಲ ಅಂತಂದರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ನಮ್ಮ ಜೈಲು ಅಧಿಕಾರಿಗಳು ಆ ಆದೇಶವನ್ನು ಪರಿಪಾಲನೆ ಮಾಡಿಲ್ಲ ಅಂದಾಗ ಹಿತವಾಗಲೂ ನ್ಯಾಯಾಂಗ ನಿಂದನೆ ಆಗುತ್ತೆ ಆ್ಯಕ್ಚುಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟ ದರ್ಶನ್ ಅವರ ಏನು ವಿಚಾರಣೆ ಇದೆ ಸೊ ಆ್ಯಕ್ಚುಲಿ ಲಾಸ್ಟು ಅವರು ಏನು ನಾವು ಈ ಜೈಲಿನಲ್ಲಿ ನನಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ ಮಿನಿಮಮ್ ಸೌಲಭ್ಯನೂ ಸಿಗ್ತಾಯಿಲ್ಲ ಅಂತ ಒಂದು ಅರ್ಜಿಯನ್ನು ಹಾಕ್ಕೊಂಡಿದ್ರು ಕೊನೆ ಪಕ್ಷ ಇಲ್ಲಿ ಇರೋಕ್ಕಾಗ್ತಿಲ್ಲ ನನಗೆ ಕೊನೆ ಪಕ್ಷ ವಿಷಯ ಕೊಟ್ಬಿಡಿ ಅಂತ ನಿರಾಸೆಯಿಂದ ಜಡ್ಜ್ ಹತ್ರ ಕೇಳ್ಕೊಂಡಿದ್ರು ಸೊ ಆಗ ಕೋರ್ಟು ಅವರಿಗೆ ಏನು ಬೇಸಿಕ್ಕು ಅಂದರೆ ಎಕ್ಸ್ಟ್ರಾ ಅಲ್ಲ ಬೇಸಿಕ್ ಸೌಲಭ್ಯವನ್ನು ಏನು ಕೊಡಬೇಕು ಎಲ್ಲ ಕೈದಿಗಳಿಗೆ ಏನು ಕೊಡ್ತಾರೋ ಅದೇ ಥರ ಬೇಸಿಕ್ ಸೌಲಭ್ಯವನ್ನು ಇವ್ರಿಗೂ ಸಹ ಕೊಡಿ ಇವ್ರನ್ನ ಯಾಕೆ ಸಪ್ರೇಟ್ ಮಾಡ್ತೀರಾ ಅನ್ನೋ ಒಂದು ಆದೇಶವನ್ನು ಕೋರ್ಟ್ ಹೊರಡಿಸಿತ್ತು ಸೊ ಆದೇಶ ಹೊರಡಿಸಿದ ಮೇಲೂ ಸಹ ಆ ಸ ಅನುಮತಿ ಆ ಸೌಲಭ್ಯಗಳನ್ನು ಜೈಲಧಿಕಾರಿಗಳು ಕೊಟ್ಟಿಲ್ಲ ಅನ್ನೋ ಒಂದು ಆರೋಪವನ್ನು ದರ್ಶನ್ ಪರ ವಕೀಲರು ಸುನೀಲ್ ಅವರು ಅರ್ಜಿಯನ್ನು ಹಾಕಿದ್ದಾರೆ ಸೊ ಇದು ಎಷ್ಟೋ ಮಟ್ಟಿಗೆ ಸರಿ ಮತ್ತು ಹೆಂಗಾಗುತ್ತೆ ಸರ್ ಇದು ಕೋರ್ಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತಾ ನೋಡಿ ನಮ್ಮ ದೇಶದಲ್ಲಿ ಎಲ್ಲ ಖೈದಿಗಳಿಗೆ ಅದರದೇ ಆದಂಥ ಜೈಲ್ ಮ್ಯಾನ್ಯೂಯಲ್ ಅಂತ ಇದೆ ಯಾವ ರೀತಿ ಖೈದಿಗಳನ್ನು ಟ್ರೀಟ್ ಮಾಡಬೇಕು ಅವರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡಬೇಕು ಎಷ್ಟು ಸೌಲಭ್ಯಗಳನ್ನು ಕೊಡಬೇಕು ಯಾಕೆಂದರೆ ಅನ್ನೋದು ಆ ಕಾನ್ಸೆಪ್ಟೇ ಇದೆಯಲ್ಲ ಅವರು ಅಲ್ಲಿ ಮನಃ ಪರಿವರ್ತನೆ ಮಾಡಿಕೊಳ್ಬೇಕು ಅನ್ನೋದು ಒಂದು ಅದರ ಹಿಂದಿನ ಯೋಚನೆ ಇರತಕ್ಕಂಥದ್ದು ಅಲ್ಲಿ ಅವರಿಗೆ ತೊಂದರೆ ಕೊಡಲಿಕ್ಕೆ ಅವರನ್ನು ಜೈಲಲ್ಲಿ ಇಡೋದಲ್ಲ ಮಾನಸಿಕವಾಗಿ ಅವರು ಕುಗ್ಗೋಗ್ತಾರೆ ಅದಕ್ಕೆ ಅವರಿಗೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ಇದೆಲ್ಲ ಒಂದು ಭಾಗ ಆದರೆ ಒಬ್ಬ ಮನುಷ್ಯನಾಗಿ ಅವರಿಗೆ ಏನು ಬೇಸಿಕ್ ನೆಸೆಸಿಟೀಸ್ ಕೊಡಬೇಕೋ ಅದು ಕೊಡಲೇಬೇಕು ಅದು ಕೊಡಲಿಲ್ಲ ಅಂತಂದರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಆ ನಿಟ್ಟಿನಲ್ಲಿ ಕೋರ್ಟ್ ಆದೇಶ ತುಂಬ ಒಂದು ಮಹತ್ವವನ್ನು ಪಡ್ಕೊಳ್ಳುತ್ತೆ ಆದರೆ ನಮ್ಮ ಜೈಲು ಅಧಿಕಾರಿಗಳು ಆ ಆದೇಶವನ್ನು ಪರಿಪಾಲನೆ ಮಾಡಿಲ್ಲ ಅಂದಾಗ ಆ ರೀತಿ ಮಾಡದೇ ಇರತಕ್ಕಂಥದ್ದು ಖಂಡಿತವಾಗಲೂ ನ್ಯಾಯಾಂಗ ಆಗುತ್ತೆ ಯಾಕೆಂದರೆ ಯಾವುದೇ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡಬೇಕಾದ್ದು ಅಧಿಕಾರಿಗಳ ಕರ್ತವ್ಯ ಯಾವುದೇ ಅಧಿಕಾರಿ ಇರಲಿ ಅವನಿಗೆ ಅದು ಪಾಲನೆ ಮಾಡಲಿಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಆ ಆದೇಶದ ವಿರುದ್ಧ ಅಪೀಲ್ ಹೋಗಬೇಕೇ ಹೊರತು ನಾನು ಪಾಲನೆ ಮಾಡೋಲ್ಲ ಅಥವಾ ಅದನ್ನು ಉದಾಸೀನ ಮಾಡ್ತೀನಿ ಅಂತ ಯಾವ ಅಧಿಕಾರಿಯೂ ಹೇಳೋಕ್ಕಾಗಲ್ಲ ಆ ರೀತಿ ಹೇಳಿದ ಪಕ್ಷದಲ್ಲಿ ಅದು ನ್ಯಾಯಾಂಗ ನಿಂದನೆ ಆಗುತ್ತೆ ಈ ಕೇಸಿನಲ್ಲಿ ಈಗಾಗಲೇ ನ್ಯಾಯಾಂಗ ನಿಂದನೆ ಅರ್ಜಿನೂ ದಾಖಲಾಗಿದೆ ಮುಂದಿನ ದಿನಗಳಲ್ಲಿ ಅದು ಕೋರ್ಟ್ ಮುಂದೆ ಬರಲಿದೆ ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ಕೊಂಡು ಅದು ಆ ಒಂದು ಆದೇಶವನ್ನು ಪಾಲನೆ ಮಾಡಬೇಕು ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್ ಆ್ಯಕ್ಚುಲಿ ಈಗ ಯಾವುದೇ ಆಗಲಿ ಇಲ್ಲಿ ಆ ಜಾಗದಲ್ಲಿ ದರ್ಶನ್ ಅವರಾಗಿರಲಿ ಅಥವಾ ಬೇರೆಯವರೇ ಆಗಿರಲಿ ಆರೋಪಿಯಾಗಿ ಜಯ ವಿಚಾರಣಾದಿ ಕೈದಿಯಾಗಿ ಹೋದಾಗ ಏನೆಲ್ಲ ಸೌಲಭ್ಯ ಕೊಡಬೇಕು ಬಟ್ ಯಾಕೆ ಇದು ಇವ್ರಿಗೆ ಮಾತ್ರ ಪ ಒಂಥರ ಬೇರೆ ರೀತಿ ಟ್ರೀಟ್ ಮಾಡ್ತಾಯಿದ್ದಾರೆ ನೋಡಿ ಮೊದಲನೇದಾಗಿ ಅವರು ದೊಡ್ಡ ಸೆಲೆಬ್ರಿಟಿ ಅದು ಈ ಕೇಸಿನ ಮೊದಲನೇ ದಿನದಿಂದನೂ ಅದು ಗಮನಕ್ಕೆ ಬಂದಿದೆ ಅವರನ್ನು ಅರೆಸ್ಟ್ ಮಾಡೋ ಹಂತದಲ್ಲಿರಬಹುದು ತದನಂತರ ಅವ್ರ ವಿಚಾರಣೆ ಇರ್ಬೋದು ಅಥವಾ ಅವರನ್ನು ಜೈಲಿಗೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಆಗ್ಬೋದು ಅಥವಾ ಜೈಲಿನಲ್ಲಿ ಅವರಿಗೆ ಪ್ರಾರಂಭದಲ್ಲಿ ಕೊಟ್ಟಂಥ ಟ್ರೀಟ್ಮೆಂಟ್ ಇರ್ಬೋದು ಆ ಕಾರಣದಿಂದ ಅವರನ್ನು ಬಳ್ಳಾರಿಗೆ ಶಿಫ್ಟ್ ಮಾಡಲಾಯಿತು ಇದೆಲ್ಲವೂ ಗೊತ್ತೇ ಇದೆ ಈಗ ಪೊಲೀಸ್ನವ್ರಿಗೆ ಏನು ಹೆದರಿಕೆ ಆಗಿದೆ ಅಂತಂದರೆ ಸುಪ್ರೀಂ ಕೋರ್ಟ್ ವಿಶೇಷವಾಗಿ ಅವರ ಬೇಲ ಆದ ಆದೇಶವನ್ನು ರದ್ದುಗೊಳಿಸಿ ಅವರನ್ನು ಮತ್ತೆ ಜೈಲಿಗೆ ಕಳಿಸಬೇಕು ಅಂತ ಆದೇಶ ಮಾಡಿತು ಆಗ ಪೊಲೀಸ್ ಅಧಿಕಾರಿಗಳ ಮೇಲೆ ತುಂಬ ಒಂದು ಗರಂ ಆಗಿ ಆರೋಪಗಳನ್ನು ಮಾಡಿ ಚಾಟಿ ಏಟು ಬೀಸಿದೆ ಏನು ಅಂದರೆ ನೀವು ಅವರಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ಟರೆ ನಿಮಗೆ ಶಿಕ್ಷೆ ಕೊಡ್ತೀವಿ ನಿಮ್ಮ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಆ ಕಾರಣದಿಂದ ಇವರು ಕೊಟ್ಟರೆ ಅಲ್ವಾ ನಮಗೆ ಶಿಕ್ಷೆ ಆಗೋದು ಅವ್ರಿಗೆ ಕೊಡೋದೇ ಬೇ ಕೊಡದೇ ಬೇಡ ನಾವು ಅನ್ನೋ ಥರ ಅವರ ವರ್ತನೆ ಇರಬಹುದು ಆದರೆ ಒಬ್ಬ ಮನುಷ್ಯನಾಗಿ ಈಗ ಯಾರೇ ದೊಡ್ಡ ಸೆಲೆಬ್ರಿಟಿ ಆದರೂ ಅವರು ಮನುಷ್ಯರೇ ಅವರು ಜೈಲಿನಲ್ಲಿದ್ದಾಗ ಅವರ ಮಾನಸಿಕತೆಯೂ ಕುಗ್ಗುತ್ತೆ ಇದೆಲ್ಲವನ್ನು ಇಟ್ಕೊಂಡೇ ಇದರ ಹಿನ್ನೆಲೆಯಲ್ಲಿ ಅವರು ಜಡ್ಜ್ ಹತ್ರ ಸ್ವಾಮಿ ನನಗೆ ವಿಷ ಕೊಟ್ಟುಬಿಡಿ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಕೇಳ್ಕೊಂಡಿರೋ ಸಾಧ್ಯತೆಯೂ ಇದೆ ಯಾಕೆ ಅಂತಂದರೆ ಮನುಷ್ಯನಿಗೆ ಈಗ ಅವ್ರದೇ ಹಾಡಲ್ಲಿಗೆ ಒಂದು ಹಾಡಲ್ಲೂ ಬರುತ್ತೆ ನೆಮ್ಮದಿ ಬೇಕು ನೆಮ್ಮದಿ ಬೇಕು ಹಾಗೆ ಅಂತೇಳಿ ಸೊ ನೆಮ್ಮದಿನೇ ಇಲ್ಲ ಅಂತಂದರೆ ಮನುಷ್ಯನಿಗೆ ಅವನು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆದರೆ ಏನು ಉಪಯೋಗ ಎಷ್ಟು ಕೋಟ್ಯಾಂತರ ಅಭಿಮಾನಿಗಳಿದ್ದರೆ ಏನು ಉಪಯೋಗ ಕೋಟ್ಯಾಂತರ ಆಸ್ತಿ ಇದ್ದರೆ ಏನು ಉಪಯೋಗ ನೆಮ್ಮದಿ ಇಲ್ಲ ಅಂದರೆ ಸೊ ಈ ನಿಟ್ಟಿನಲ್ಲಿ ಅವರ ಬೇಡಿಕೆಯನ್ನು ಸಮಂಜಸವಾಗಿದೆ ಅದನ್ನು ಒಬ್ಬ ಮನುಷ್ಯನಾಗಿ ಅವರು ಮಾಡಿರ್ತಕ್ಕಂಥ ಬೇಡಿಕೆ ವಿಚಾರಣಾಧೀನ ಕೈದಿಯಾಗಿ ಮಾಡಿರ್ತಕ್ಕಂಥ ಬೇಡಿಕೆಯನ್ನು ಇವರು ಕಾನೂನಿನ ಅಡಿಯಲ್ಲಿ ಇವರೇನು ವಿಶೇಷ ಸೌಲಭ್ಯ ಕೊಡೋದೇನು ಬೇಡ ಈ ಕೋರ್ಟ್ ಆದೇಶನೂ ಅದೇನೇ ಏನು ಎಲ್ಲ ಜ ಕೈದಿಗಳಿಗೂ ಕೊಡ್ತೀರಿ ಅದೇ ಸೌಲಭ್ಯಗಳನ್ನು ಇವ್ರಿಗೂ ವಿಸ್ತರಿಸಿ ಅಂತ ಹೇಳಿದೆ ಆ ನಿಟ್ಟಿನಲ್ಲಿ ಒಂದು ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಕೂಡ ಕಾನೂನಿನ ಪ್ರಕಾರನೇ ಮಾಡಬೇಕು ಅನ್ನೋದು ಕೂಡ ಎಲ್ಲ ಅಧಿಕಾರಿಗಳು ಕಾನೂನಿಗೆ ಬದ್ಧರೇ ಯಾರು ಕಾನೂನಿಗೆ ಮೀರಿದವರು ಯಾರೂ ಇಲ್ಲ ಹೇಗೆ ವಿಚಾರಣಾಧೀನ ಆಗಲಿ ಅಥವಾ ಆರೋಪಿ ಆಗಲಿ ಕಾನೂನಿಗೆ ಬದರೋ ಅಂತಾರೋ ಅಧಿಕಾರಿಗಳು ಕಾನೂನಿಗೆ ಬದ್ಧರಲ್ವ ಅವ್ರಿಗೂ ತನ್ನದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ಜೈಲ್ ಇದೆ ಅದರ ಪ್ರಕಾರವೇ ಮಾಡಬೇಕು ಅವರು ಅವರು ಇಲ್ಲಪ್ಪ ನಾನು ಇವ್ರಿಗೆ ಕೊಡಲ್ಲ ಅವ್ರಿಗೆ ಕೊಡ್ತೀನಿ ಹಿಂಗೆ ತಾರತಮ್ಯ ಮಾಡಲಿಕ್ಕೆ ಬರಲ್ಲ ಇದೆಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಈಗ ಇದೆಲ್ಲ ಆಲ್ರೆಡಿ ಸೆಟಲ್ಡ್ ಪ್ರಿನ್ಸಿಪಲ್ಸ್ ಇದು ಆ ಸೆಲೆಬ್ರಿಟಿ ಇದ್ದಾನೆ ಅವನಿಗೆ ವಿಶೇಷ ಸವಲತ್ತು ಕೊಡ್ತೀನಿ ಅದಕ್ಕೆ ಅವಕಾಶ ಇಲ್ಲ ಕಡಿಮೆ ಸವಲತ್ತು ಕೊಡ್ತೀನಿ ಅದಕ್ಕೂ ಅವಕಾಶ ಇಲ್ಲ ಎಲ್ಲ ಕೈದಿಗಳಿಗೆ ಏನು ಕೊಡ್ತೀರಿ ಸೌಲಭ್ಯ ಇವ್ರಿಗೂ ಅದನ್ನು ಕೊಡಿ ಅನ್ನೋದು ಕೋರ್ಟ್ ಆದೇಶ ಇದೆ ಅದು ಪಾಲನೆ ಆಗಬೇಕು ಅಂತ ನನ್ನ ಅಭಿಪ್ರಾಯ ಸರ್ ಈಗ ವಿಚಾರಣಾದಿ ಕೈದಿಗೂ ಮತ್ತು ಸಜಾ ಕೈದಿಗೂ ಈ ಸೌಲಭ್ಯದಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ ಅಥವಾ ಇಬ್ರಿಗೂ ಒಂದೇ ಇರುತ್ತಾ ತುಂಬ ತುಂಬ ವ್ಯತ್ಯಾಸಗಳಿದೆ ಯಾಕೆ ಅಂತಂದರೆ ಒಬ್ಬ ವಿಚಾರಣಾಧೀನ ಕೈದಿಗೆ ನೀವು ಅವನಿಂದ ಯಾವುದೇ ಕೆಲಸಗಳನ್ನು ಮಾಡಿಸೋಕೆ ಬರಲ್ಲ ವಿಶೇಷವಾಗಿ ಜೈಲು ಆವರಣದಲ್ಲಿ ಅದೇ ಸಜಾ ಬಂದಿ ಕೈದಿಗೆ ಅವನಿಗೆ ಪರ್ಟಿಕ್ಯುಲರ್ ಕೆಲಸ ಕೊಡಬೇಕು ನೀವು ಅವನು ತಿಂಗಳ ದುಡಿದು ತಿಂಗಳಿಗೆ ಅವನಿಗೆ ಅದರದ್ದು ಸ್ಯಾಲ್ರಿನೂ ಕೊಡ್ತಾರೆ ಆದರೆ ವಿಚಾರಣಾಧೀನ ಕೈದಿಗಳಿಗೆ ಆ ಅವಕಾಶ ಇರಲ್ಲ ಅವರೇನಿದ್ರು ವಿಚಾರಣೆ ಆಗೋವರೆಗೂ ಅಲ್ಲಿ ಇರಬೇಕಷ್ಟೇ ಜೈಲಿನಲ್ಲಿ ಇರಬೇಕಷ್ಟೇ ಅವರಿಂದ ಯಾವುದೇ ಕೆಲಸ ತಗೊಳ್ಳೋ ಆಗಿಲ್ಲ ಸೊ ಇದು ಮೇಜರ್ ವ್ಯತ್ಯಾಸ ಇರತಕ್ಕಂಥದ್ದು ಇದಲ್ಲದೆ ಸಾಕಷ್ಟು ಬೇರೆ ಬೇರೆ ವ್ಯತ್ಯಾಸಗಳಿದೆ ಈ ಹಂತದಲ್ಲಿ ಇಷ್ಟು ವ್ಯತ್ಯಾಸ ತಿಳ್ಕೊಂಡ್ರೆ ಸಾಕು ಅಂತ ಅನ್ಕೋತೀನಿ ಓಕೆ ಓಕೆ ಸರ್ ಥ್ಯಾಂಕ್ ಯು ತುಂಬ ವಿಸ್ತಾರವಾಗಿ ಅನುಮತಿ ಇದು ಮಾಡಿಕೊಟ್ರಿ ಓಕೆ ಸ್ನೇಹಿತರೆ ನೋಡಿದ್ರಲ್ಲ ಈಗ ಯಾವ ಜೈಲ್ ಮ್ಯಾನ್ಯಲ್ ಏನಿದೆಯೋ ಸೊ ಆ ಪ್ರಕಾರ ಅವರು ಸೆಲೆಬ್ರಿಟಿ ಆಗಿರಲಿ ಸೆಲೆಬ್ರಿಟಿ ಆಗದೇ ಇರಲಿ ಯಾರೇ ಆಗಿರಲಿ ಸೊ ಏನು ಬೇಸಿಕ್ ರಿಕ್ವೈರ್ಮೆಂಟ್ಸು ಬೇಸಿಕ್ ಕೊಡಬೇಕು ಅದನ್ನು ಕೊಡಲೇಬೇಕು ಅನ್ನೋದನ್ನು ಲಾಯರ್ ಅರುಣ್ ಕುಮಾರ್ ಅವರು ಹೇಳಿದ್ದಾರೆ ಸೊ ಮತ್ತೆ ಇದ್ರ ಬಗ್ಗೆ ಏನಾರು ಅಪ್ಡೇಟ್ಸ್ ಇದ್ದರೆ ಮತ್ತೆ ತಿಳಿಸ್ಕೊಡ್ತೀನಿ ಥ್ಯಾಂಕ್ ಯು